ಏನ್ ಹೇಳಿದೆ ಸುಮಿತ್ರಾಬಾಯಿ ಅವರಿಗೆ?
ಏನಂತ ಹೇಳಿದ್ರಿಪ್ಪ?
ಆ ಹಾಲು ಮತದೊಳಗೆ ಎರಡು ಪ್ರಶ್ನೆಗಳನ್ನ ಕೇಳ್ಯದ. ಕಮಿಟಿ ಅವ್ರಿಗೆ ನಾ ಇನ್ನೊಂದ್ ಚಾನ್ಸ್ ಕೊಡ್ತೀನಿ ಅಂತ ಹೇಳಿನ ಅವ್ರಿಗೆ. ಅವ್ರ ಏನಂದ್ರು, ಇಲ್ಲ ನೀವು ಉತ್ತರ ಹೇಳ್ರಿ, ಒಂದು ಪ್ರಶ್ನೆಗೆ ಉತ್ತರ ಹೇಳ್ರತ್ ನೀವ್ ಹೇಳತ್ತಲ್ಲ, ನಾ ಉತ್ತರ ಹೇಳೇನಿಲ್ರಿ.
ಹೌದ್ ಹೌದ್, ಪೈಲೆ ಸಂದಿಗಾದ್ರ ಬಿ ಅದನ್ನ ಹೇಳ್ಯಾರ ಅವ್ರ, ಸಂದಿಗೆ ತಂದು ಬಿಡುಗಡೆ ಆಗ್ಬೇಕು.
ಕಮಿಟಿ ಅವ್ರ ಮಾತಿನ ಪ್ರಕಾರ ನೀವು ನಡೆದಿದ್ರ ಹೌದು ಮುಗಳ ಸುಮಿತ್ರಾಬಾಯಿ ಅಂತೀನಿ ನಾ ನಿಮಗ.
ಹೌದು ಹೌದು
ಅವ್ರು ಏನ್ ಹೇಳಿದ್ರು, ಆ ಪ್ರಶ್ನೆ ಅವ್ರ ಮ್ಯಾಲ ಅವ್ರು ಹೇಳಲಿಕ್ಕ ನೀವು ಹೇಳಿ ಹೋಗ್ಬೇಕಂದಿದ್ರು.
ಹೌದು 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 ಹೌದು.
ಮತ್ ನೀವೇನು ಮಾಡಿ ಹೋದ್ರಿ ಈಗ?
ನಾವ್ ಉತ್ತರ ಹೇಳತ್ಲೆ ಬುಕ್ ಸಿಕ್ಕೈತೆ ಅಂತ ಹೇಳ್ತಾರ ಅವ್ರ.
ನೋಡ್ರಿ, ಟೇಜ್ ಮ್ಯಾಲ ನಾನು ಪ್ರಶ್ನೆ ಉತ್ತರ ಹೇಳಿದ್ಮೇಲೆ ನನ್ನ ಗಾಡ್ಯಾಗ ನಾ ಬುಕ್ಕ ತೆಗೆದು ತಗೊಂಡ್ ಬಂದಿನ ಮತ್ತ ಮುಂದಿನ ಸಂಧಿಗೆ ಉತ್ತರ ಹೇಳ್ತೀರಿ ಅಂದ್ರ ಎಷ್ಟ್ ಶಾನ್ಯರ್ ಇರ್ಬೇಕ್ರಿ ಬಾಯ್ ಅವ್ರು ನೀವು.
ಅಲ್ಲಿ ಟ್ರೇನ್ ಹಾದ ಮೇಲೆ ಟಿಕೆಟ್ ಹೆಂಗ ತೋರ್ಸಾರ ಇವ್ರು, ನಮ್ದು ಟಿಕೆಟ್ ಇತ್ತ ಹೇಳಿ ರಿಕ್ಷಾದಾಗ ಬರುದಿವ್ರು, ಟ್ರೇನ್ ಹೋಗಿರ್ತೈತಿ ಅದು.
ಯಾಕಂದ್ರ ಅದಕ್ಕ ಹೋಗ್ತಾರ ಟ್ರೇನ್ ಅಂದ್ರ ವಿಚಾರ ಮಾಡ್ಬೇಕ್ರಿ ಭಾಯಿ ಅವ್ರ.
ಹೌದು ಹೌದು ಹೌದು
ಏನ್ ಪ್ರಶ್ನೆ ನೀವು ಕೇಳಿದ್ರಿ, ನಾನು ಏನು ಮಾತಾಡಿದ್ದೆ?
ಹೌದು ಹೌದು ಹೌದು.
ಸಿದ್ಧಾರ್ಥಕ್ಕೆ ಒಳಗ ಹಾಲು ಮತದೊಳಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಒಂದಕ್ಕೆ ನಾನು ಏನು ಉತ್ತರ ಕೊಟ್ಟಿದ್ದೆಪ್ಪ ಅಂತಂದ್ರ,
ಏನಂತ ಉತ್ತರ ಕೊಟ್ಟಿದ್ರಿಪ್ಪ?
ಏನಾದ್ರೂ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗ ಅಮೋಘ ಸಿದ್ಧ ಮುತ್ಯ ಪದ್ಮಾವತಿಗೆ ಎಲ್ಲರ ಇಂಥ ಟೌದಲ್ಲಿ ಬೋಧನೆ ಮಾಡಿ ಅಂತ ನಮ್ಮ ಮಟ್ಟ ಮನೆ ಅವ್ರ ಕೈಲಿ ಹೇಳಿದ್ರ ನಿಮಗೆ ಶರಣಾಗಿ ಒತ್ತ ಮಗ ಅರ್ಥ ಮಾಡ್ತಾರೆ.
ಹೌದ್. ಆಹಾ,
ಮತ್ತ
ಹೌದು
ನಮ್ಮ ಮಟ್ಟ ಮನೆ ಅವ್ರ ಕೈಲಿ ಅಮೋಘ ಸಿದ್ಧ ಮುತ್ಯ ಪದ್ಮಾವತಿಗೆ ಹಿಂಗ ಇಂಥ ಜಾಗದಾಗ ಬೋಧನೆ ಮಾಡ್ಯಾನ ಅಂತೇಳಿ ನಮ್ಮ ಮಟ್ಟ ಮನೆ ಅವ್ರ ಕೈಲಿ ಎಲ್ಲ ಸುಮಿತ್ರಬಾಯಿ ಹೇಳಿಸಿದಂದ್ರ ನಿನಗೆ ಸೋತ್ಲ ಅಂತೇಳಿ ಶರಣ ಮಾಡ್ತಾರೆ. ಮತ್ತೆ
ಹೌದು ಹೌದು.
ನೀ ಎಲ್ಲಿದಾರ ಒಂದ ಚುಮಣಿಯನಿ ಕೋಪನ್ ಚೀಟಿ ತಂದ ನೀ ಹೇಳಿದ್ರು ದೈವದ ಪ್ರಕಾರ ನಿನ್ ಉತ್ತರ ಕರೆಕ್ಟ್ ಇರ್ಬೋದು, ಆದ್ರ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಏನು ಸತ್ಯ ಧರ್ಮದ ಕಾಯಕ ಮಾಡ್ಯಲ್ಲ ಅದಟ್ಟೆ ಹೇಳುದು ನನ್ನ ಕೆಲಸ.
ಆಹಾ ಆಹಾ ಆಹಾ. ಧರ್ಮಕ್ಕೆ ಧಕ್ಕೆ ಹತ್ತು ಅಂತ ಮಾತಾಡಬಾರದು.
ಮಾತಾಡಬಾರ್ದು ಅಂತ ಹೇಳಿ ನಾನು ಮೊದಲೇ ಮಾತಾಡಿ.
ಹೌದು ಹೌದು.
ಮತ್ತ ನೀವು ಕೇಳಿರಲ್ಲ ಪ್ರಶ್ನೆ,
ಏನಂತ ಕೇಳಿದ್ರಿಪ್ಪ?
ಆ ಅಮೋಘಸಿದ್ಧ ಮುತ್ಯಾಗ ಏನು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟದವಲ್ಲ, ಅದು ಒಬ್ಬ ನಂದಿಗೆ ಅದ ಸಿದ್ಧಾಂತಕ್ಕೂ ಇರಬೇಕು ಮತ್ತ ಲೇಖದೊಳಗೂ ಇರ್ಬೇಕಂದ್ರು.
ಹೌದು, ಹಂಗ. ಹೌದ್ ಹೌದ್
ಯಾಕಂದ್ರ ಬುಕ್ಕಾಗಳು ಹಾಲು ಮತ್ತದೊಳಗ ಎಷ್ಟೇ ಹುಡುಕ್ಯಾಡವ್ರು ಇದ್ರು ಹುಡುಕ್ಯಾಡೊಳಗ ಸಿದ್ಧಾಂತ ಇದ್ದದ ಒಂದು ಮಾತು ಹೇಳಿ ನನ್ನ ಸಣ್ಣ ಮುಗಿದ್ರೊಳಗ ನಾ ಉತ್ತರ ಹೇಳೀನಿ.
ಹೌದು ಹೌದು ಹೌದು
ಲೇಖಬದ್ಧವಾಗಿ ಉತ್ತರ ಹೇಳಿದ್ರು ಏನ್ ನಿಮ್ಮ ಸಂದಿನಾಗ ಬಂದು ಹೇಳಿಲ್ಲ.
ಹೌದು ಹೌದು
ಒಂದು ಸಿದ್ಧಾಂತ ಇರ್ತಕ್ಕಂಥದ್ದು ಒಂದು ಲೇಖಬದ್ಧವಾಗಿ ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕು ಮಿಡಕನಟ್ಟಿ ಗ್ರಾಮದೊಳಗ ಅಮೋಘ ತಂದಿರ್ತಕ್ಕಂಥ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಜಾಡಿ ಈಗ ಸಪ್ತಕ್ಕ ನಂದಿಗದಾವಂತಕ್ಕಂಥದ್ದು ಹಾಲು ಮತ್ತ ಕುರುಬರ ದೈವ ದರ್ಶನ ಬುಕ್ಕ ಪುಟ ಸಂಖ್ಯೆ ಹದಿಮೂರ.
ಹೌದು. ನಮ್ಮ ಸಂದಿನಾಗ ಹೇಳದ
ನಮ್ಮ ಸಂದಿನಾಗ ಎಲ್ಲಾರ ಕಡೆ ಅವ್ರಿಗೆ ಏನ್ ಚುಚ್ಚಾಕಂತ ಹೇಳೇನ,
ಏನ್ ಸುತ್ತಾಕತೈತ್ರಿಪ್ಪ?
ಮೊದಲ ನೀವು ಉತ್ತರ ಕುಲ್ಲ ಅಂತೇಳಿ ಬ್ಯಾರೆ ಹೇಳಿದ್ರಿ.
ಆಹಾ,
ಈಗ ಸದ್ಯಕ್ಕ
ಈಗ ಸದ್ಯಕ್ಕ
ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕದೊಳಗ ಮೋರ್ಯಾಳದೊಳಗ ಬಸವೇಶ್ವರ ಅಂತೇಳಿ ನಂದಿ ದೇವ್ರ ಅದ.
ಆಹಾ
ಈಗ
ಪಾಲ್ಕಿ ಅದ ಅಲ್ಲಿ.
ಅಲ್ಲಿ ಬರೇ ಭಂಡಾರ್ ಚೀಲ ಬೆತ್ತಲ್ಲ, ಆ ದೇವ್ರ ಪಾಲಿಕೆ ಅದ.
ಆಹಾ
ಆ ದೇವರಿಗೆ ಭಂಡಾರ್ ಚೀಲ ಅದ, ಪಾಲಿಕೆ ಅದ, ಬೆತ್ತದ.
ಆಹಾ
ನೀವು ಹೋಗಾಕ ನೋಡಾಕ್ ಹೋಗೋಣ ಅಂತಂದ್ರ ನಾನು ತಯಾರದೇನಿ, ಹೋಗಾಕ ರೆಡಿನ.
ಸಾಲಿ ಸುಟ್ಟಿ ಅದಾವ ಈಗ ಸದ್ಯಕ್ಕೆ ದೀಪ ತಿರುವುದೇ ಯಾಕ್ರಿ?
ನೀವು ಕೇಳಿರ್ತಕ್ಕಂಥ ಬುಕ್ಕಕ್ಕ ಒಂದು ಸಿದ್ಧಾಂತವಾಗಿ ಒಂದು ಲೇಖಬದ್ಧವಾಗಿ ಉತ್ತರ ಕೊಟ್ಟಿ.
ಒಂದಕ್ಕೆ ಎರಡು ಉತ್ತರ ಕೊಟ್ಟದು, ಯಾವ ಬೇಕಾದ ಆಯ್ಕೆ ಮಾಡ್ಕೋರಿ.
ಮತ್ತ ಆ ಕೊಟ್ಟದ ಉತ್ತರ ಕಟ್ಟಾಕ ತ್ರಾಸ ಮಾಡ್ಕೊಳತ್ತಾರ.
ಆಹಾ ಸಿದ್ಧಾಂತಕ್ಕೆ ಒಂದ್ ಹೇಳಿದೆ, ಲೇಖ ಪ್ರಕಾರ ಒಂದ್ ಹೇಳಿದ.
ಹಾ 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 ಕರೆಕ್ಟ್. ಅದಕ್ಕೆ ಎಲ್ಲ ಮತ್ತ ಆ ಅಮೋಘಸಿದ್ಧ ಮುತ್ಯಾಗಿ ಏನಾರ ನಿಮ್ಮದು ಬೇರೆ ಇತ್ತಂದ್ರ ಉತ್ತರ ಹೇಳತ್ತೇಳಿನಿ.
ಹೇಳ್ರಿಪ್ಪ. ಹೌದ್
ಅವರ ಕಮಿಟಿ ಅವ್ರು ಹೇಳಿದ ಪ್ರಕಾರ ಅವ್ರ ಮಾತಿಗೆ ಅವ್ರು ಯಾವ ಪ್ರಕಾರ ಮಾತಾಡಿದ್ರು ತಮಗೆಲ್ಲ ಗೊತ್ತದ.
ಹೌದ್. ಆಹಾ ಇನ್ನೊಂದ್ ಚಾನ್ಸ್ ಕೊಡ್ತಾರಂತ.
ಯಾಕಂದ್ರ ಕಮಿಟಿ ಅವ್ರು ಹೇಳಾರು ಇವತ್ತು ಅವ್ರು ಏನ್ ಚೌಕಟ್ಟು ಹಾಕಿ ಕೊಟ್ಟಾರಲ್ಲ, ಆ ಚೌಕಟ್ಟದಾಗ ನಡೆದ್ರ ನಾವು ಇವತ್ತು ಈ ದೈವದ ಮಕ್ಕಳು.
ಏನಂತ? ಆಹಾ
ಯಾಕ ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು ಹೌದು. ಏ ಕಾಕ
ಕಾಕ ಅಂತ ನಾವು ನಂದಿ ಕೊಟ್ಟು ಅಂತ ಪುಣ್ಯ ಅಂತ ಹೇಳ.
ಕಾಕ ಇಲ್ಲೇ ಇಟ್ಟು ಕಾಡತ್ತಿದಿ ಮನ್ಯಾಗ ಆಯಿ ನೆಟ್ಟು ತಲಿ ಹರಿದ್ ಇಡ್ತೀವಿ ಓ ಮರಯ. ಆಯಿ ನಿನ್ನ ಕೈಯಾಗ ಸಿಕ್ಕಿ ಹಂಗಾರೆ ಏನಾಗಿರ್ಬೇಕ?
ಅದಕ್ಕೆ ಎಲ್ಲನ ಆ ಇನ್ನೊಂದು ಮಾತು ಕೇಳಿದ್ರು ಅವರು.
ಹೌದು. ಏನಂತ ಕೇಳಿದ್ರು?
ಆ ಅಮೋಘ ಸಿದ್ಧ ಮುತ್ಯ ಸಂಚಾರ ಮಾಡ್ಕೋತ ಒಂದ್ ಕಡೆ ಹೋಗಿದ್ದ.
ಹೌದ್ ಹೌದು
ಯಾಕಂದ್ರ ನನ್ನಪ್ಪನ ಇತಿಹಾಸದೊಳಗ ಅಮೋಘ ಸಿದ್ಧ ಮುತ್ಯ ಸಂಚಾರ ಮಾಡ್ಕೋತ ಹೋಗಿ ಯಾವ ದೈತ್ಯನೂ ಮರ್ದನ ಮಾಡಿಲ್ಲ.
ಹೌದ್ ಹೋಗಿ ಹೌದು ಹೌದು
ಮತ್ತ ಆ ದೈತ್ಯನ ಏನಾರ ಮರ್ದನ ಮಾಡ್ಯಾನ, ಇಂಥ ದೈತ್ಯ ಇಂಥ ಊರಾಗತ್ತ ಅಂದ್ರೆ ಅಂದ್ರ ಅದಕ್ಕೆ ಉತ್ತರ ನಂಗೆ ಗೊತ್ತಿಲ್ಲ.
ಹೌದು
ಮುಂದಿನ ಸಂಧಿಗೆ ಬಂದ ಈ ಎರಡೂ ಪ್ರಶ್ನೆ ಉತ್ತರ ಹೇಳಿ ದೈವದವರಿಗೆ ಬುಕ್ಕದ ಹೆಸರು ಹೇಳಿ ನೀವು ಮಂಗಳಾರತಿ ಮಾಡಬೇಕು.
ಹೌದು ಹೌದು.
ಈ ನಾಗರ ಮುನ್ನೋಳಿ ಒಳಗೆ ಇಟ್ಕೊಂಡು ಹೋಗು ಯಾರು ಬೇಡ.
ಬ್ಯಾಡ್ರಿಪ್ಪ, ಕಲ್ಲಿಟ್ಟು ದಾಟು ಯಾವಾರಿಲ್ಲ ಆಗಬಾರ್ದು.
ಹಾ, ನೀವೇನು ಪ್ರಶ್ನೆ ಕೇಳಿಲ್ಲ ಅವಕ್ಕೆ ಲೇಖಬದ್ಧವಾಗಿ ನಾಲ್ಕು ಜನ ಹೌದಂದಿರ್ಬೇಕು.
ಹೌದು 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 ಅನ್ಬೇಕು.
ಹಂಗ ಉತ್ತರ ಉತ್ತರದ ಹೇಳ್ರಿ, ಹೇಳಿ ನೀವು ಮುಂದೆ ಮಂಗಳಾರತಿ ಮಾಡ್ರಿ.
ಮಾಡ್ರಿ. ಹೌದು.
ಯಾಕಂತಂದ್ರೆ ಎಲ್ಲನ್ನ ಇವತ್ತ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಅಂತಂದ್ರ ಇದು ಸಾಮಾನ್ಯವಾದಂತದ ಅಲ್ಲ ಎಲ್ಲನ್ನ.
ಯಾಕ್ರಿಪ್ಪ? ಹೌದು. ಅಲ್ಲ ಅಲ್ರಿಪ್ಪ ಅಲ್ರಿ.
ಕಕ್ಕ, ಇದ್ ಹೆಂಗ ಆತತಿ ಅಂದ್ರ ಎಲ್ಲನ
ಆಡೋರ್ ಆಡೋರ್ ಮುಂದೆ ಏನ್ ಮಾಡ್ಬಾರ್ದ್ರಿಪ್ಪ?
ಇದೊಂದ್ ಮಾತು ಹೇಳ್ತೀನಿ ಕೇಳು.
ಏನ್ರಿಪ್ಪ ಅದು?
ಪೂರ್ವ ಜನ್ಮದ ಕರ್ಮ ನಾವು ಯಾನ ಮಾಡಿದ್ರು ವಿಧಿ ಬೆನ್ನ ಬಿಡಂಗಿಲ್ಲ ಅಂತ ಹೇಳ್ಯಾರು.
ಹೌದು, ನಾ ಸುಟ್ಟಿಲ್ಲತ್ತೀರಿ.
ಇಲ್ಲ, ಸುಟ್ಟು ಪೂರ್ತಿ ಕರ್ಗಾಗ್ಯದ. ಇಲ್ಲಿ ಕೇಳು,
ಅದು ನಡಿವತ್ ಸುಟ್ಟಿ ಹಂಗ ಇಟ್ಟಂಗೆ ಹೆಚ್ಚು ಸುಡತ್ತೆ ತಗೊಳಂಗಿಲ್ಲ. ಆ ರೀತಿ ಆಗೈತಿ ಕಾಕಂದ.
ಒಂದ್ ಮಾತು ಹೇಳ್ತೀನಿ ಕೇಳಿ ಎಲ್ಲ. ಭಗವಂತ
ಹೆಂಗ್ರಿಪ್ಪ?
ನಮ್ಮ ಭೋಗದೊಳಗ ಸಿಗುದಿತ್ತು, ಹೆಂಗೋ ಸಿಗುತ್ತದ.
ಹೌದು ಹೌದ್ರಿಪ್ಪ.
ಸಿಗಬಾರ್ದು ಅನ್ನೋದು ಇತ್ತಂದ್ರ ಯಾನ್ ಮಾಡಿದ್ರು ಸಿಗಂಗಿಲ್ಲ.
ಹೌದು ಹೌದು ಹೌದ್ರಿಪ್ಪ.
ಮತ್ತ ನಮ್ಮ ಭೋಗದಾಗ ಹೋಗೋದ ಇತ್ತಂದ್ರ ತಿಪ್ಪರ್ಲಗ ಹಾಕಿದ್ರು ಅದು ಉಳಿಯಂಗಿಲ್ಲ.
ಹೌದು ಹೌದು.
ಒಂದ್ ಮಾತು ಹೇಳ್ತೀನಿ ಕೇಳು, ದೃಷ್ಟಾಂತ.
ಹೆಂಗ್ರಿಪ್ಪ ಅದು?
ಯಮ ಪ್ರತಿದಿನ ಒಂದು ನೂರ ಒಂದು ಮಂದಿ ಪ್ರಾಣ ಒಯ್ತಿದ್ದೆಲ್ಲ.
ಹೌದ್ರಿ ಸರ.
ಎಷ್ಟು ಮಂದಿದ್ದು?
ಏಕ.
ಹಾ, ಒಂದು ನೂರ ಒಂದು ಮಂದಿ ಪ್ರಾಣ ಒಯ್ತಿದ್ದ.
ಹೌದು.
ಲಿಸ್ಟ್ ತಗೊಂಡು ಬಂದಿದ್ದ.
ವಯ್ಯಾಕ.
ಒಬ್ಬನ ಮನೆಗೆ ಹೋದ, ನಡಿಪ ನಿನ್ನ ನಂಬರ್ ಐತೆ ಅಂದವ.
ಹೌದು.
ಯಾರು? ಯಮ.
ಹೌದು.
ಅವಾಗ ಇವ ಹೇಳ್ತಾನ, ಯಮದೂತ್ರ ಹೋದ್ರ ವೈವರ್ಯಕ್ಕ ಬಹಳ ದಿವ್ಸಿಗೆ ಬಂದಿರಿ, ಸ್ವಲ್ಪ ಹಾಲು ಕುಡದ ಆಮೇಲೆ ಹೋಗುಣ್ರಿ ಅಂದ.
ಏನಂತ? ಹೋದ್ರ ವಯ್ಯಾರಕ್ಕ ಬರ್ಲಿ, ಹೋಗುನ್ ನಡೀರಿ. ಹೌದು.
ಇವ ಏನು ಮಾಡಿದ ಮನುಷ್ಯ, ಒಳಗ್ ಹೋಗಿ ಒಂದು ಗಿಂಡಿ ಹಾಲು ತಗೊಂಡ, ಒಂದು ದೊಡ್ಡ ಗಿಂಡಿ ಒಳಗ ಹಾಲು ತಗೊಂಡು ನಾಲ್ಕೈದು ನಿದ್ದೆ ಗುಳಿಗೆ ಹಾಕಿ ಅಳಿಗಾಡಿಸಿ ಯಮಗ ಕೊಟ್ಟ.
ಏನ್ ಮಾಡ್ತಾನ? ಹೌದ್ ಹೌದು. ಹೌದು ಹೌದ್ರಿ ಸರ.
ಯಮ ಹತ್ರ ಒಂದು ಚರಿಗೆ ಹಾಲೆಲ್ಲ ಕುಡ್ದ.
ಹೌದು.
ಕುಡಿದ ಪೆಟ್ಟಿಗೆ ಕಣ್ಣಿಗೆ ನಿದ್ದೆ ಬತ್ತ. ನಾಲ್ಕು ತಾಸು ಗಪ್ಪ ಕಡ್ದು ಮಕ್ಕೊಂಡು ಬಿಟ್ಟ.
ರಾಮ ನೀತಿ ಹಾಕ್ತಿತ್ತು.
ನಿದ್ದೆ ಹತ್ತಿತ್ತು.
ಹೌದ್.
ನಾಲ್ಕು ತಾಸು ಆದ್ಮೇಲೆ ಯಮ ನೋಡ್ತಾನ,
ಏನಂತಾನ?
ನಾಲ್ಕು ತಾಸು ನಿದ್ದೆ ಮಾಡೋದ್ರೊಳಗೆ ಈ ಮನುಷ್ಯ ಏನ್ ಮಾಡಿರ್ತಾನು,
ಏನ್ ಮಾಡಿರ್ತಾನ ನಮ್ ಕಾಕನಂತವ?
ನೂರು ಮಂದಿ ಒಳಗ ಮೊಟ್ಟ ಮೊದಲು ಇವಂದೇ ಹೆಸರು ಇರ್ತದ.
ಹೌದು
ಆ ಮ್ಯಾಲಿನ ಹೆಸರು ಕಾಟ್ ಮಾಡಿ ತೆಳಗ ನೂರ ಒಂದನೇ ನಂಬರ್ಕ್ ತನ್ನ ಹೆಸರು ಬರ್ದಿರ್ತಾನೆ.
ಹೌದು ಹೌದು ಹೌದ್ರಿಪ್ಪ.
ಮೊದಲು ಅವಂದೇ ಹೆಸರು ಇರ್ತದ, ಆ ಹೆಸರು ಕಾಟ್ ಮಾಡಿ ನೂರ ಒಂದನೇ ನಂಬರ್ಕ್ ತನ್ನ ಹೆಸರು ಬರ್ದಿದ್ದ.
ಹೌದು ಹೌದು.
ಯಮದೂತ ಎಚ್ಚರಾಗಿ ಅವನಿಗೆ ಕೇಳ್ತಾನ,
ಏನಂತ ಹೇಳ್ತಾನ?
ಏ ಪುಣ್ಯಾತ್ಮ, ಎಷ್ಟು ದಿವಸ ನಿದ್ದೆ ಮಾಡಿನ ಕರೆ ಇಂಥ ನಿದ್ದೆ ನನಗೆ ಯಾವತ್ತೂ ಹತ್ತಿಲ್ಲೋ ಯಪ್ಪ ಅಂದವ.
ಓಹೋ, ಆಹಾ, ಏನಂತ ಹೇಳ್ತಾನ?
ಅವನಿಗೆ ಹೇಳ್ತಾನ, ಇಂಥ ಹಾಲು ಕೊಟ್ಟ ನನ್ನ ಸುಖ ನಿದ್ದೆ ಮಾಡ್ಸಿ ಅಂದ್ರ ನಿಂದು ಮೊದಲನೇ ನಂಬರ್ ಐತಿ, ನಾ ಮೊದಲನೇ ನಂಬರ್ದಿಂದ ಚಾಲು ಮಾಡಂಗಿಲ್ಲ, ತೆಳಗಿಂದ ಚಾಲು ಮಾಡ್ತಾನ ಅಂತ ಹೇಳಿಬಿಟ್ಟ.
ಆಹಾ, ಹೌದು, ಹಿಂಗಾಕತಿ ಹೋಗಕ್ಕ.
ನಿನ್ನ ನಂಬರ್ ತೆಳಗ್ ಹಾಕಿದ್ದ ಕರೆ ಅವು ತೆಳಗೆ ಚಾಲು ಮಾಡಿಬಿಟ್ಟಾನ.
ಹೌದು ಹೌದು ಹೌದು
ಅದಕ್ಕ ಇವತ್ತ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಯಾವುದೂ ಸಿಗಬೇಕಾದ್ರ ಅಷ್ಟು ಸುಲಭ ಇಲ್ಲ.
ಹೌದು. ಇಲ್ಲ ಇಲ್ರಿಪ್ಪ.
ಹೇಳ್ತಾರು, ತೇಲ್ ಮೇ ತೇಲ್ ಹೈ ಮಗರ ದಿಕ್ತಾ ನಹಿ, ಪೇಟ್ ಮೇ ಅಂಗಾರ್ ಹೈ ಮಗರ ಜಲ್ತಾ ನಹಿ, ದೂದ್ ಮೇ ಘೀ ಹೈ ಮಗರ ದಿಕ್ತಾ ನಹಿ ಅಂದ್ರು.
ಏನಂತ? ದಿಕ್ತಾ ನಹಿ, ಜಲ್ತಾ ನಹಿ. ಕನ್ನಡ ಮೇ ಬೋಲೋ ಸರ್, ನಾಗರ ಮುನ್ನಾಳ ಕರ್ನಾಟಕ ಹೈ.
ತೇಲ್ ಮೇ ತೇಲ್ ಹೈ ಮಗರ ದಿಕ್ತಾ ನಹಿ ಅಂದ್ರೆ ಎಲ್ಲನ್ನ ಎಳ್ಳಿನೊಳಗ ಎಣ್ಣೆ ಐತಿ ಕರೆ ನಮ್ಮ ನಿಮಗ ಅಷ್ಟು ಸುಲಭವಾಗಿ ಸಿಗಂಗಿಲ್ಲ, ಕಾಣಿಲ್ಲ.
ಏನ್ರಿಪ್ಪ? ಇಲ್ಲ ಇಲ್ರಿಪ್ಪ, ಸಿಗಂಗಿಲ್ಲ. ಇಲ್ಲ ಇಲ್ಲ.
ಪೇಟ್ ಮೇ ಅಂಗಾರ ಹೈ ಮಗರ ಜಲ್ತಾ ನಹಿ.
ಅಂದ್ರ ರೀ ಸರ
ನಮ್ಮ ನಿಮ್ಮ ಉದರದೊಳಗ ಬೆಂಕಿ ಐತಿ ಕರೆ ಯಾರಿಗೂ ಸುಟ್ಟಿಲ್ಲ.
ಸುಟ್ಟಿಲ್ರಿ ಸರ.
ದೂದ್ ಮೇ ಘೀ ಹೈ ಮಗರ ದಿಕ್ತಾ ನಹಿ.
ಅಂದ್ರ ರೀ
ಹಾಲಿನೊಳಗ ಬೆಣ್ಣೆ ಐತಿ, ತುಪ್ಪ ಐತಿ ಕರೆ
ಅಷ್ಟು ಸರಳಾಗಿ ಸಿಗಂಗಿಲ್ಲ.
ಅತ್ತ ಸುಲಭವಾಗಿ ನಮಗ ಸಿಗಂಗಿಲ್ಲ.
ಹೌದು ಹೌದು ಹೌದ್ರಿಪ್ಪ.
ನಾವು ನೀವು ಹುಟ್ಟಿ ಬಂದು ಜಿಗದಾಡ ಕಟ್ಟೆದು ಮನುಷ್ಯ ಜನ್ಮಕ್ಕೆ ಬಂದೇವತ್ತ ಕರೆ ಗುರು ಮಾರ್ಗ ಸಿಗುದು ಅತ್ತ ಸುಲಭ ಇಲ್ಲ ಅಂತ ಹೇಳ್ಯಾರ.
ಹೌದು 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 ಹೌದ್ರಿಪ್ಪ.
ಅದಕ್ಕ ಯಾಕಪ್ಪ ಅಂತಂದ್ರ ಅಮೋಘ ಸಿದ್ಧ, ಮಾಳಿಗರಾಯ, ಬೀರದೇವರ, ಮಲಕಾರ ಸಿದ್ಧ, ಕೊಂತವ್ವ, ಮಾಯವ್ವ ಇವರೆಲ್ಲಾ ಪಲ್ಲಕ್ಕಿ ಒಳಗ ದೇವರಾಗಿ ಮರಿಬೇಕಾರ ಆ ಭಗವಂತನಲ್ಲಿ ಆ ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡ ಬಹಳ ಹೆಚ್ಚಿನವಾದವ.
ಯಾಕ್ರಿಪ್ಪ? ಹೌದ್ ಹೌದ್ರಿಪ್ಪ.
ಇನ್ನು ಬಹಳನು ಮಾತನಾಡಲಾರ್ದೆ ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು ಹೌದು. ಹಾಡಿ ಹೌದ್ರಿಪ್ಪ.
ಯಾವ ಆ ಕೊಂತಾದೇವಿ
ಮಂತಾದೇವಿ
ಆ ಕಾರುಣಿ ಕರಿ ದಿವಸ ಪಲ್ಲಕ್ಕಿ ಪದವಿಯನ್ನ ಪಡ್ಕೊಂಡು ಯಾಕಪ್ಪ ಅಂತಂದ್ರ ಹೆಣ್ಣು ಮಕ್ಕಳು ದೀಪಾವಳಿಗೆ, ನಾಗರ ಪಂಚಮಿಗೆ, ಹಬ್ಬಕ್ಕ, ಗುತ್ತಪ್ಪನ ಜಾತ್ರೆಗೆ ಚಲೋ ಇರ್ತದ.
ಹೌದ್ ಬಂದ್ರ ಚಲೋರಿಪ್ಪ.
ಕೆಟ್ಟ ಕಾರುಣ್ಯ ಕರಿದಿನ ನನ್ನವ್ವ ಕೊಂತಾದೇವಿ ಬಬಲಾದಿ ಸಿದ್ಧಗೊಂಡ ಗೌಡನ ಮನಿಗೆ ಹೋಗಿ ಯಾವ ರೀತಿ ಪಲ್ಲಕ್ಕಿ ಪದವಿ ಒಳಗ ದೇವರಾಗ್ತಾಳೆ ನನ್ನವ್ವ ಅಂತಕ್ಕಂಥದ್ದು ಒಂದ್ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದ್ ಹೋಗಿ ಹೌದ್ ಹಾಡಿ ಯಾಕಾಗೋತ?